ದೇಶಕ್ಕೆ ಮೋದಿಜೀಯವರು ಅನಿವಾರ್ಯವಾಗಿದ್ದಾರೆ: ವಿಶ್ವೇಶ್ವರ ಹೆಗಡೆ ಕಾಗೇರಿ.
ಆದ್ರೆ ಕಳೆದ ಹತ್ತು ವರ್ಷದಲ್ಲಿ ಗಡಿಗಳಲ್ಲಿ ರಕ್ಷಣೆ ಇದೆ, ಬಾಂಬ್ ಸ್ಫೋಟ ಆಗ್ತಾ ಇಲ್ಲ ಮತ್ತು ನಮ್ಮ ನೈ ಸೈನಿಕರಿಗೆ ಒಂದು ನೈತಿಕ ಶಕ್ತಿ ಬಂದದ್ದು.
ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಶನಿವಾರ ಮುಂಡಗೋಡ್ ತಾಲೂಕಿನ ಮಳಗಿ, ಕೋಡಂಬಿ, ಪಾಳ, ಹನುಮಾಪುರ, ಚಿಗಳ್ಳಿ ಮುಂತಾದ ಕಡೆ ಪ್ರಚಾರ ಕಾರ್ಯ ಕೈಗೊಂಡರು.
ರಾಜನಾಥ್ ಸಿಂಗ್ ಅವರು ಮತ್ತು ನಮ್ಮ ಹೋಮ್ ಮಿನಿಸ್ಟ್ರು ಅಮಿತ್ ಶಾ ಅವರು, ಅದಲ್ಲದೆ ಪ್ರಧಾನಿಗಳು ಸೈನಿಕರ ಜೊತೆಯಲ್ಲೇ ಇದ್ದು ಆ ಗಡಿಗಳಲ್ಲಿ ನಿಂತು ದೀಪಾವಳಿ ಆಚರಿಸುವಂತ ಸಂಭ್ರಮವನ್ನು ನಾವು ನೋಡಿದ್ದೇವೆ.
ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ದೇಶಕ್ಕೆ ಮೋದಿಜಿಯವರು ಅನಿವಾರ್ಯವಾಗಿದ್ದಾರೆ. ಅವರನ್ನು ಮೂರನೇ ಬಾರಿಗೆ ಪ್ರಧಾನಿ ಮಾಡುವುದು ನಮ್ಮ ಕರ್ತವ್ಯ.
ಆ ಹಿನ್ನೆಲೆಯಲ್ಲಿ ನಮ್ಮ ಸೈನಿಕರಿಗೆ ಒಂದು ನೈತಿಕ ಶಕ್ತಿ ಬಂದಿರೋದ್ರಿಂದ ಗಡಿಗಳ ರಕ್ಷಣೆ ಆಗ್ತಾ ಇದೆ, ದೇಶದಲ್ಲಿ ಶಾಂತಿ ಇದೆ.
ಮೋದಿಯವರು ಮಾಡಿದ ಉತ್ತಮ ಕೆಲಸಗಳಿಗಾಗಿ ಅವರನ್ನು ಮತ್ತೊಮ್ಮೆ ಆಯ್ಕೆ ಮಾಡಬೇಕಾಗಿದ್ದು, ಕಮಲದ ಹೂವಿಗೆ ಮತ ನೀಡುವ ಮೂಲಕ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕಾಗಿದೆ ಎಂದರು.
ಹಾಗಾಗಿ ನಮಗೆ ನರೇಂದ್ರ ಮೋದಿಜಿಯವರು ಬೇಕು.
ಕಳೆದ ಹತ್ತು ವರ್ಷದಲ್ಲಿ ಗಿಡಗಳ ರಕ್ಷಣೆ ಇದೆ, ಸೈನಿಕರಿಗೆ ನೈತಿಕ ಶಕ್ತಿ ಬಂದಿದೆ, ಬಾಂಬ್ ಸ್ಫೋಟಗಳು ಆಗುತ್ತಿಲ್ಲ.
ಎರಡನೇದಾಗಿ, ನಾನು ಬಹಳ ಒಂದು ವಿಶ್ವಾಸದಲ್ಲಿ ನಂಬಿಕೆಯಿಂದ ನಾವು ನೋಡಬೇಕು ಈ ಚುನಾವಣೆಯನ್ನ.
ಸೈನಿಕರೊಟ್ಟಿಗೆ ಸೇರಿ ದೀಪಾವಳಿ ಆಚರಿಸಿ ಅವರಿಗೆ ಮಾನಸಿಕವಾಗಿಯೂ ಶಕ್ತಿ ತುಂಬುವ ಕೆಲಸ ನಡೆದಿದೆ.
ನರೇಂದ್ರ ಮೋದಿಜಿಯವರು ಇರೋದ್ರಿಂದ ಜಮ್ಮು ಕಾಶ್ಮೀರ ಭಾರತದ ಭಾಗವಾಗಿರಲಿಲ್ಲ.
ಹಿಂದೆ ಜಮ್ಮು ಕಾಶ್ಮೀರದಲ್ಲಿ ವ್ಯಾಪಾರ ವ್ಯವಹಾರ ಮಾಡುವಂತೆ ಇರಲಿಲ್ಲ.
ಜಮ್ಮು ಕಾಶ್ಮೀರದಲ್ಲಿ ನಾನು ನೀವು ಹೋಗಿ ಏನಾದ್ರು ವ್ಯಾಪಾರ ವ್ಯವಹಾರ ಮಾಡೋಣ, ಅಲ್ಲಿ ಭೂಮಿ ತಗೊಳ್ಳೋಣ ಅಂದ್ರೆ ನಮ್ಗೆ ಆಗ್ತಿರ್ಲಿಲ್ಲ.
ಮೋದಿಯವರು ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದು ಮಾಡಿ ಎಲ್ಲಾ ರಾಜ್ಯಗಳಂತೆ ಜಮ್ಮು ಕಾಶ್ಮೀರವನ್ನು ಮಾಡಲಾಗಿದೆ. ಅದು ಭಾರತದ ಅವಿಭಾಜ್ಯ ಅಂಗ ಎಂಬಂತೆ ಮಾಡಲಾಗಿದೆ.
ಅವ್ರು ಬೇಕಾದ್ರೆ ಭಾರತಕ್ಕೆ ಬಂದು ಏನ್ ಬೇಕಾದ್ರೂ ಮಾಡ್ಬೋದಿತ್ತು.
ಇದೆಲ್ಲದಕ್ಕೂ ಮೋದಿಯವರ ದೃಢ ನಿರ್ಧಾರ ಕಾರಣವಾಗಿದ್ದು, ಅವರಿದ್ದಲ್ಲಿ ದೇಶದ ರಕ್ಷಣೆ, ಬಡವರ ಅಭಿವೃದ್ಧಿ ಎಲ್ಲವೂ ಸಾಧ್ಯ ಎಂದರು.
ನಾವಲ್ಲಿ ಹೋಗಿ ನಮ್ಗೆ ಏನೂ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಕಾಯ್ದೆ ಹಾಗಿತ್ತು ಆರ್ಟಿಕಲ್. ಆದ್ರೆ ಕಳೆದ ಹತ್ತು ವರ್ಷದಲ್ಲಿ ಗಡಿಗಳಲ್ಲಿ ರಕ್ಷಣೆ ಇದೆ, ಬಾಂಬ್ ಸ್ಫೋಟ ಆಗ್ತಾ ಇಲ್ಲ ಮತ್ತು ನಮ್ಮ ನೈ ಸೈನಿಕರಿಗೆ ಒಂದು ನೈತಿಕ ಶಕ್ತಿ ಬಂದದ್ದು. ರಾಜನಾಥ್ ಸಿಂಗ್ ಅವರು ಮತ್ತು ನಮ್ಮ ಹೋಮ್ ಮಿನಿಸ್ಟರ್ ಅಮಿತ್ ಶಾ ಅವರು, ಅದಲ್ಲದೆ ಪ್ರಧಾನಿಗಳು ಸೈನಿಕರ ಜೊತೆಯಲ್ಲೇ ಇದ್ದು ಆ ಗಡಿಗಳಲ್ಲಿ ನಿಂತು ದೀಪಾವಳಿ ಆಚರಿಸುವಂತ ಸಂಭ್ರಮವನ್ನು ನಾವು ನೋಡಿದ್ದೇವೆ. ಆ ಹಿನ್ನೆಲೆಯಲ್ಲಿ ನಮ್ಮ ಸೈನಿಕರಿಗೆ ಒಂದು ನೈತಿಕ ಶಕ್ತಿ ಬಂದಿರೋದ್ರಿಂದ ಗಡಿಗಳ ರಕ್ಷಣೆ ಆಗ್ತಾ ಇದೆ, ದೇಶದಲ್ಲಿ ಶಾಂತಿ ಇದೆ. ಹಾಗಾಗಿ ನಮ್ಗೆ ನರೇಂದ್ರ ಮೋದಿಜಿಯವರು ಬೇಕು. ಎರಡನೇದಾಗಿ, ನಾನು ಬಹಳ ಒಂದು ವಿಶ್ವಾಸದಲ್ಲಿ ನಂಬಿಕೆಯಿಂದ ನಾವು ನೋಡಬೇಕು ಈ ಚುನಾವಣೆಯನ್ನ. ನರೇಂದ್ರ ಮೋದಿಜಿಯವರು ಇರೋದ್ರಿಂದ ಜಮ್ಮು ಕಾಶ್ಮೀರ ಭಾರತದ ಭಾಗವಾಗಿರ್ಲಿಲ್ಲ. ಜಮ್ಮು ಕಾಶ್ಮೀರದಲ್ಲಿ ನಾನು ನೀವು ಹೋಗಿ ಏನಾದ್ರು ವ್ಯಾಪಾರ ವ್ಯವಹಾರ ಮಾಡೋಣ, ಅಲ್ಲಿ ಭೂಮಿ ತಗೊಳ್ಳೋಣ ಅಂದ್ರೆ ನಮ್ಗೆ ಆಗ್ತಿರ್ಲಿಲ್ಲ. ಅವ್ರು ಬೇಕಾದ್ರೆ ಭಾರತಕ್ಕೆ ಬಂದು ಏನ್ ಬೇಕಾದ್ರೂ ಮಾಡ್ಬೋದಿತ್ತು. ನಾವಲ್ಲಿ ಹೋಗಿ ನಮ್ಗೆ ಏನೂ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಕಾಯ್ದೆ ಹಾಗಿತ್ತು ಆರ್ಟಿಕಲ್ ತ್ರೀ ಸೆವೆಂಟಿ. ಆದ್ರೆ ನರೇಂದ್ರ ಮೋದಿಜಿ ಅವರ ಕಾರಣದಿಂದ ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದು ಮಾಡಿದ್ರು. ಈಗ ನಾವು ಹೋಗಿ ಕಾಶ್ಮೀರದಲ್ಲಿ ನಾವು ಏನ್ ಬೇಕು ಅದ್ ಮಾಡಬಹುದು, ಅವರು ಬಂದು ಏನ್ ಬೇಕು ಅದ್ ಮಾಡ್ಬೋದು. ಈಗ ನಾವು ಮಹಾರಾಷ್ಟ್ರಕ್ಕೆ ಹೋಗುವಾಗ ಏನಾದ್ರು ಹೇಳಿ ಕೇಳಿ ಮಾಡ್ತೀವೇನೋ? ನಾವು ತಮಿಳುನಾಡು ಕೇರಳಕ್ಕೆ ಹೋಗುವಾಗ ಏನೋ ಹೇಳಿ ಕೇಳಿ ಮಾಡ್ತೀವೇನೋ? ಆಂಧ್ರಕ್ಕೆ ಹೋಗುವಾಗ. ಈಗ ಜಮ್ಮು ಕಾಶ್ಮೀರಕ್ಕೂ ಹಾಗೆ ಹೋಗ್ಬೋದು, ಮೊದಲು ಹಾಗೆ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ. ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದು ಮಾಡಿ ಜಮ್ಮು ಕಾಶ್ಮೀರದ ಭಾಗ ಭಾರತದ ಅವಿಭಾಜ್ಯ ಅಂಗ ಅಂತ ಮಾಡಿದವರು ನರೇಂದ್ರ ಮೋದಿಜಿಯವರು. ಹಾಗಾಗಿ ಅವರು ಪ್ರಧಾನಿ ಆಗ್ಬೇಕು.
ಈ ವೇಳೆ ಬಿಜೆಪಿ ರಾಜ್ಯ ವಕ್ತಾರ ಹರಿಪ್ರಕಾಶ್ ಕೋಣಿಮನೆ, ಜಿಲ್ಲಾ ಉಪಾಧ್ಯಕ್ಷರಾದ ಎಲ್ ಟಿ ಪಾಟೀಲ್, ಚಂದ್ರು ಹೆಸಳೆ, ಅಶೋಕ್ ಚಲವಾದಿ, ಮಂಡಳ ಅಧ್ಯಕ್ಷ ಮಂಜುನಾಥ್ ಪಾಟೀಲ್, ಪ್ರಮುಖರಾದ ಮಲ್ಲಿಕಾರ್ಜುನ್ ಬಾಳೆಕಾಯಿ, ರಾಘು ಉಳ್ಳಟ್ಟಿ, ಸಿಪಿ ಪಾಟೀಲ್, ವಿಠ್ಠಲ್ ಬಾಣಂಬೀಡ್, ಭರತ್ ಹಂದಲಗಿ, ಲಿಸ್ಸಾ ಥಾಮಸ್, ಸಂತೋಷ್, ಗಣಪತಿ ಬಾಳಮ್ಮನವರ್, ಮೈತ್ರಿ ಪಕ್ಷ ಜೆಡಿಎಸ್ನ ತಾಲೂಕಾಧ್ಯಕ್ಷ ಪಿಎನ್ ಅಂತೋಜಿ, ಕ್ಷೇತ್ರ ಅಧ್ಯಕ್ಷ ಎಎಸ್ ಸಂಗೂರ್ಮಠ, ಪ್ರಮುಖರಾದ ಕಡವಯ್ಯ ಹಾಗೂ ಇತರರು ಇದ್ದರು.